ಹುಡುಗಿ ಬಂದನ್
ಗದಲಗ ಬಂದು ಸಿಕ್ಕಿದೆ ಹುಡುಗ, ಅಗದ ಮೈ ಕೈ ನೋವ. ಅಯ್ಯಪ್ಪ ಮಾಮ, ಬಳತನ ತಡ್ಕೋಬೇಕೀಗ ನೋವ.
ಹಾ ಹಾ ಹೇಳ.
ಗದಲಗ ಬಂದು ಸಿಕ್ಕಿದೆ ಹುಡುಗ, ಅಗದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಎಬಸ ಎಬಸ,
ಏ ಅಬಸ,
ತಡ್ಕೋ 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 ತಡ್ಕೋ. ಏನೋ ಹೇಳಿದಲ್ಲ ಸಾಗಪ್ಪ, ನಮ್ಮ ಹುಡುಗ ರೆಡಿ ಆಗ್ಯಾನಂತ ಏನೋ ಹೇಳಿದ್ರಿ.
ಲಗ್ನ ಕಾಡ ಓದಿ ನನಗ ನೆಗ್ಗಿನ ಮುಳ್ಳ ಬಡ್ದಂಗಾತ, ಕುಡ್ದ ಕುಡ್ದ ವಾಂತಿ ಮಾಡ್ಕೊನಿ ಅಂಗಿಯ ಮ್ಯಾಲ.
ಹಾ,
ಹಿಗ್ಗಿನಿಂದ ಹುಗ್ಗಿ ಉಂಡ ಮಾಡಿದ ತಪ್ಪ ವರ್ಷ ಬ್ಯಾಡ ನಿಮ್ಮ ತಂಗಿಯ ಮ್ಯಾಲ, ತಂಗಿಯ ಮ್ಯಾಲ, ನಿಮ್ಮ ತಂಗಿಯ ಮ್ಯಾಲ. ಲಗ್ನ ಕಾಡ ಓದಿ ನನಗ ನೆಗ್ಗಿನ ಮುಳ್ಳ ಪಡ್ದಂಗಾತ, ಕುಡ್ದ ಕುಡ್ದ ವಾಂತಿ ಮಾಡ್ಕೊನಿ ಅಂಗಿಯ ಮ್ಯಾಲ. ಹಿಗ್ಗಿನಿಂದ ಹುಗ್ಗಿ ಉಂಡ ಮಾಡಿದ ತಪ್ಪ ವರ್ಷ ಬ್ಯಾ ಹುಡುಗಿ ನಿಮ್ಮ ತಂಗಿಯ ಮ್ಯಾಲ, ತಂಗಿಯ ಮ್ಯಾಲ, ನಿಮ್ಮ ತಂಗಿಯ ಮ್ಯಾಲ, ತಂಗಿಯ ಮ್ಯಾಲ, ನಿಮ್ಮ ತಂಗಿಯ ಮ್ಯಾಲ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹಳ್ಳಿ ಬರಬ್ಯಾಡ್ರಿ, ಬಹಳ ಚಂದನ ಜೀವನ ಮಾಡ ಅಲಗಲ ಇರಬ್ಯಾಡ್ರಿ, ಬಹಳ ಚಂದನ ಜೀವನ ಮಾಡ ಅಲಗಲ ಇರಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹಳ್ಳಿ ಬರಬ್ಯಾಡ್ರಿ, ಬಹಳ ಚಂದನ ಜೀವನ ಮಾಡ ಅಲಗಲ ಇರಬ್ಯಾಡ್ರಿ, ಅಲಗಲ ಇರಬ್ಯಾಡ್ರಿ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಅಳ್ಳಾದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಗುಂಗ ಹಿಡದೈತಿ ನಿಮ್ಮ ತಲಿಯಾಗ.
ಅದ ಹಂಗಲ್ಲ ಮಮ್ಮ, ಅದ ನಾ ಎಬ್ಬಿಸ್ತೀನಿ ಕೇಳಿಲ್ಲೇ.
ಪೂಚ್ ಪೂಚ.
ನಾ ಪೂಸುತ್ತೀನಿ, ನೀ ಗೀಚಕಂತೆ ಆಮೇಲೆ.
ಹಾ, ಗೀಚಾಕ ಬಂದೇನಿ ಗೀಚ.
ಮ್ಯಾಲಿಂದ ಮ್ಯಾಲ
ಹಾ ಹಾ.
ತಡಿ ಯಾಕಪ್ಪ, ಅವಸರದಾಗ ಬಂದೇನು? ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ನಡ ಬರ್ತೈನ ಹೊಸ ಪುಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ. ಮ್ಯಾಗಿನ ಇಲ್ಲ, ಕೆಳಗಿನ ಇಲ್ಲ, ಮ್ಯಾಗಿನ ಇಲ್ಲ, ಕೆಳಗಿನ ಇಲ್ಲ, ನಡುಬರ್ತದ್ದು ಮೊದ್ಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ.
ಓಯ್,
ಸಾಕ?
ಅದು ಇರೋದ ಮೂರು ಬಟ್ಟ,
ಏನ
ಮೊಬೈಲ್ ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ, ಹೋಗೈತಿ ಒತ್ತಿ ನನ್ನ ನೆಟ್ಟನ ಬಟ್ಟ. ಅದು ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಒತ್ತತ್ತೆ ಬೇಡೇನ? ಏನ್ರಿ ಪೊಲೀಸ್ ಏನಿದು ಗದ್ಲ? ಏನು ಪ್ಲಾಟ್ನಾಗ ಏನ ಪೊಲೀಸರು ಬಾಳ್ ಮಂದಿ ಇದ್ರಲ್ಲ, ಏನದು?
ಆ ಊರಾಗ ಸಿದ್ದಪ್ಪನ ಜಾತ್ರೆ ಬಿಟ್ಟ ಇಲ್ಯಾಕ ಬಂದಿ?
ಜಾತ್ರೆ ಮುಗಿದ 8 ದಿವಸ ಆತು, ಮತ್ತೆದ್ರ ಜಾತ್ರೆ?
ನಾ ಏನ್ ಒಪ್ಪತ್ತದೀನಿ ಏನು? ನನಗ್ ಬರೀ ಹಿಂದಲ್ದ ತೋರ್ಸಾಕತ್ತಿಯಲ್ಲ, ಮುಂದಲ್ದ ಈ ಕಡೆ ಉಂಟು ಹೊಳಸ. ಆ ಊರಾಗ ತೇರಿನ ಕಳಸ ಇಳುದು, ಕುಂಬ ಹೊರುದು, ಹೊಳಿ ಪೂಜೆ ಮಳಿ ಪೂಜೆ ಏನಾರ ಇರ್ತಾವ. ಇರುದ ದಿಡ್ಗೇನಿದೆ ನಿನಗೆ ಇವೆಲ್ಲ ಗೊತ್ತಾಗೋದಿಲ್ಲ.
ಅದಕ್ಕ ಹೇಳಿದ್ರು ಹಿರಿಯರು, ಪೊಲೀಸರು ಸವಸ ಬೆಳತನ ಉಪವಾಸ ಅಂತಂದ.
ಯಾಕೆ ಬ್ಯಾಳ ಬ್ಯಾತ ಹೊಡ್ತಾನ ಏನಾವ್ ನೀನ್ ಉಪವಾಸ?
ನಮಗೂ ಹೇಳ್ಯಾರ ಹುಡುಗಿ, ನಮಗೂ ಹೇಳ್ಯಾರ, ಗಾಡಿಯಿಂದ ಹೋದ್ರ ಧೂಳು, ನಿಮ್ಮಂತ ಹರಿಯದ ಹುಡುಗಿಯರ ಒಂದು ಹೋದ್ರ ಗೋಳ ಅಂತ.
ನಿಮ್ಮ ಪೊಲೀಸರ ನೀವು ಸತ್ಯ ದಾರಿ ಹೋಗೋದ್ ಬಿಟ್ಟು ಸುಳ್ರು ಸಂತೆ ಬಂದಿರ ಅನ್ಸುತ್ತ. ಸರಿ ಸರಿ ದಾರಿ ಬಿಟ್ಟು ಬಜಾರ್ಕ್ ಹೋಗ್ಬೇಕು ಈಗ ಹಣ್ಣು ತರಾಕ.
ಚಿನ್ನು, ಹಾ ಚಿನ್ನು, ಅದೇನ ಅಂತಾರಲ್ಲ, ಮಾತ್ ಮನಿ ಕಾಣಿಲ್ಲ, ತೂತ್ ಕೊಡಂಗ ನೀರ್ ಕಾಣಿಲ್ಲ ಅನ್ನೋಂಗ್ ಮಾಡ್ಬೇಡ. ಅದನ್ನೆಲ್ಲ ಬಿಡು.
ಹಾ, ಎದನ್ ಹಿಡ್ಕೊಲಿ ಈಗ?
ಈ ಮಾಂತ್ಯಾನ ಮಾತ್ ಕೇಳ್ಕೊತ ನಿಂತಿ ಅಂದ್ರ ಹೊತ್ತ ಹೊಂಡಸ್ತಾನ. ನಡಿ ನಡಿ ಇಲ್ಲೇ ಅದ್ ಮಲ್ಲೆಗುಡಿ ಹೋಗಿ ಬರ್ನಂತ ಇಬ್ಬರು ಕೂಡ ಕೈ ಹಿಡ್ಕೊಂಡು.
chinnu, ಇವನ್ ಮಾತ್ ನಂಬೇಡ, ಮಾತಲ್ಲೇ ಮನೆ ಕಟ್ಟಿಸಿ ನೀನು ಮರಳು ಮಾಡಿಬಿಡ್ತಾನ, ನಂಬೇಡ, ಕಬ್ಬಿನ ಪಡಕ ಕರ್ಕೊಂಡ್ ಹೋಗ್ಬಿಡ್ತಾನ.
ಕಾಕ ಅಂತೀನಿ ನಾನು. ನನ್ನ ಕಣ್ಣು ನೋಡಕ ಒಲ್ಲಂತ, ಮತ್ತ ಮುಂದ್ ಒಳ್ಳಂತಿ, ಮುಂದ್ ಒಳ್ಳಿದ್ರು ನೋಡವಲ್ಲಿ.
ಹೌದು ಜಡಿಪಿ.
ಎಡಪಿ ಅಲ್ಲ ನಾ ಹೇಳಿದೆ ಸಂತೆ. ಸಾರಿ ಸಾರಿ ಸಾರಿ, ಸತ್ಯ ದಾರಿ ಹೋಗಂದ್ರ ಸುಳ್ಳು ದಾರಿ ಹೊಂಟ್ರಂತ.
ಏ
ಸರಿ ಸರಿ ದಾರಿ ಬಿಡ್ರಿ, ನಾನು ಹಣ್ಣು ತರಾಕ ಹೋಗ್ಬೇಕು.
ಏನ ಹಣ್ಣು ಕದೆ ಹೆಣ್ಣು ಕದ್ಯಾಕ ನಾವ್ ಬಂದ್ರ ಹಣ್ಣು ತರಾಕ ನೀವ್ ಅಂತೀಯ?
ಯಾಕ ಒಳ್ಳೆ ಮನೆ ತಗೊಂಬರ್ತೀರಿ ನಿಮ್ದು ಬಡಗಿ ನನ್ನ ಕಡೆ?
ಏನ್ ಮಾಡ್ಲಿ ಅದಕ್ಕ ಹಗಲೆಲ್ಲ ಹಿಂಗ್ ಕೈ ಆಡಿಸ್ ಕೈ ಆಡಿಸ್ ರೂಢಿ, ಅದಕ್ಕ ಅಡ್ಡ ಬರ್ತತದ.
ಹಾ, ಮತ್ತ ನಿಂದಪ್ಪ ಪೊಲೀಸಪ್ಪ ನಿಂದ?
ನಂದ ಒಂದ್ ಸ್ವಲ್ಪ ನೆಲ ಹಿಡಿದು ಚಟ ಬಂದೈತಿ, ಇದಕ್ಕ ಬಡ್ಕೊಂಡ್ ಬಡಿಗಿ ಕಳ್ಳನ್ ನೋಡಿ ಕುಡಿಕಿ ನೆಲ ಹಿಡಿದು ಚಟ ಬಂದೈತಿ ಇದಕ್ಕ.
ಬರ್ಲೇನ ಜೋಡಿ?
ಹಾ ಬಾ, ಹೋಗ್ಬೇಕಿದೀನಿ. ಮತ್ತೆಲ್ಲದ ನಿಮ್ ಕೈಯಾಗ ಯಾಡು ಇಲ್ಲ ಇಲ್ಲ, ಹಿಡ್ಕೋರಿ ಬಡ ಬಡ.
ಅದಾವ ಅದಾವ ನಮ್ ಕೈಯಾಗ.
ಹಿಡ್ಕೋರಿ ಬಗಲಾಗ ಗಟ್ಟಿ ಆಗ್ಯಾವನ.
ಅಂದಾರ ನಿನ್ನ ಭೇಟಿ ಕೋಟ ಬಂದಿವಾಳ.
ಯಾರ್ ಕೈ ಕೊಟ್ಟು ಬಂದ್ರಿ?
ನಿಮ್ ಚಿಗೋನ್ ಮಗಳ ಕೈಯಾಗ.
ಹೌದಾ, ಹಿಡ್ಕೋರಿ ಅವ್ನ್ ಗಟ್ಟಾಗಿ. ಈಗ ಹಾಡಿ ಕುಡೀರಿ ನನ್ ಜೊತೆ ಜಿಗಿ.